ವೀಕ್ಷಕರ, ಉಡುಪಿಯಿಂದ ಬ್ರಹ್ಮಾವರ ಮಾರ್ಗವಾಗಿ ಬಂದು ನೀವು ಮಂದರ್ತಿ ಮಾರ್ಗವಾಗಿ ಮತ್ತೆ ಬಂದರೆ ನಿಮಗೆ ಮಂದರ್ತಿಗಿಂತ ಒಂದು ಒಂದು ಕಿಲೋಮೀಟರ್ ಹಿಂದೆ ಬಾರಾಳಿ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಬರ್ದಿದೆ ಆಲ್ರೆಡಿ ಶ್ರೀ ಕ್ಷೇತ್ರ ಬಾರಾಳಿ ಮೂಲ ಶ್ರೀ ಕ್ಷೇತ್ರ ಮಂದರ್ತಿ, ಮಂದರ್ತಿ ದುರ್ಗಾ ಪರಮೇಶ್ವರಿಯ ಮೂಲ ಸ್ಥಾನ ಈ ಒಂದು ಬಾರಾಳಿ. ಈ ಬಾರಾಳಿ ಮಹಾಗಣಪತಿ ದೇವಸ್ಥಾನದ ಒಳಾಂಗಣಕ್ಕೆ ನಾವು ಹೋಗ್ತೀವಿ. ದೇವಸ್ಥಾನದ ಚರಿತ್ರೆ ಮತ್ತೆ ಬಾರಾಳಿ ದೇವಸ್ಥಾನಕ್ಕೂ ಮತ್ತು ಮಂದರ್ತಿ ದೇವಸ್ಥಾನಕ್ಕೂ ಇರುವಂತಹ ನಂಟನ್ನ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನೀವು ಮಂದರ್ತಿಗೆ ಬಂದ್ರೆ ಈ ಬಾರಾಳಿ ಮಹಾಗಣಪತಿ ದೇವಸ್ಥಾನವನ್ನು ಒಮ್ಮೆ ಬಂದು ಆ ದೇವರ ಪಾದಕಮಲಗಳಿಗೆ ನಮಸ್ಕಾರವನ್ನ ಹೇಳಿ ಹೋದ್ರೆ ಅದಕ್ಕಿಂತ ಸಂತೋಷ ಇನ್ನೊಂದು ಇಲ್ಲ ಅನ್ನೋದನ್ನು ನಾನು ಬಹಳ ಖುಷಿಯಿಂದ ಹೇಳಬಲ್ಲೆ ವೀಕ್ಷಕರೇ. ನಾನಿವತ್ತು ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಬಾರಾಳಿ ಅನ್ನುವಂಥ ಒಂದು ದೇವಸ್ಥಾನದಲ್ಲಿದ್ದೀನಿ. ಇದು ಮಂದರ್ತಿ ಯಕ್ಷಗಾನದ ಮೂಲ ಈ ಬಾರಾಳಿಯ ಮಹಾಗಣಪತಿ. ಹಾಗೆ ನನ್ನ ಕೈಯಲ್ಲಿ ಒಂದು ಮೂಲ ಬಿಂಬ ಇದೆ. ಇದು ಬಾರಾಳಿಯ ಮಹಾಗಣಪತಿಯ ಮೂಲ ಬಿಂಬವಂತೆ. ಎಂಥ ಅದ್ಭುತವಾದಂಥ ಒಂದು ಸಮಯ ನೋಡಿ. ನಾನು ಇವತ್ತು ನನ್ನ ಇಪ್ಪತ್ತೆಂಟು ವರ್ಷ ಹುಟ್ಟಿ ಆದಮೇಲೆ ಈ ಬಿಂಬವನ್ನು ನೋಡಿದ್ದು ಮೊದಲನೇ ಬಾರಿಗೆ. ನಾನು ಬಾರಾಳಿಗೆ ತುಂಬ ಸಲ ಬಂದಿದ್ದೆ, ಆದರೆ ಈ ಒಂದು ಮಹಾಗಣಪತಿಯ ಮೂಲ ಬಿಂಬ ನಾನು ನೋಡಿದ್ದು ಮೊದಲು. I think ನನ್ನ ವೀಕ್ಷಕರಿಗೂ ಕೂಡ ಇದು ಮೊದಲನೇದಾಗಿ ನೀವು ನೋಡ್ತಾ ಇರೋದಂತ ಅನ್ಕೋತೀನಿ. ಬಹಳ ವಿಶೇಷತೆ ಈ ಬಾರಾಳಿಯ ದೇವಸ್ಥಾನಕ್ಕಿದೆ. ಬಾರಾಳಿ ದೇವಸ್ಥಾನ ಮತ್ತು ಮಂದರ್ತಿ ದೇವಸ್ಥಾನಕ್ಕೆ ಇರುವಂತಹ ನಂಟನ್ನ ನಮ್ಮ ಇಲ್ಲಿನ ಒಂದು ಪೂಜೆ ಮಾಡುವವರ ಹತ್ರನೇ ಕೇಳೋಣ ವೀಕ್ಷಕರೇ.
ಶುಭನಯನ ಕರುಣಾಮಯ ಗೌರಿ ಹರ ಶ್ರೀ ವರದ ವಿನಾಯಕ.
ಶುಭನಯನ ಕರುಣಾಮಯ ಗೌರಿ ಹರ ಶ್ರೀ ವರದ ವಿನಾಯಕ.
ಬಾರಾಳಿ ಮಹಾಗಣಪತಿ ಶ್ರೀ ಕ್ಷೇತ್ರ ಬಾರಾಳಿಯಿಂದ ಅನಗುಡ್ಡೆ, ಅನಗುಡ್ಡೆಯಿಂದ ಬಂದ ಗಣಪತಿ ಅಂತ ಹೇಳ್ತಾರೆ ಹಿಂದೆ. ಅಂದರೆ ಹಿಂದೆ ಗೋಳಿ ಅಂಗಡಿ ಹತ್ರ ಬೆಳವೆ ಅಂತ ಊರಿತ್ತು, ಬೆಳವೆ.
ಬೆಳೆ ಸೂರುಗೋಳಿ ಅಂತೂ ಗಾಣಿಗೆ ಅಂತ ಒಬ್ಬ ದರೋಡೆಗೋಳ ಇದ್ದ. ದರೋಡೆಗೋಳಿ ಅಂದರೆ ಅವ ಒಳ್ಳೇದೇ ಮಾಡ್ದವ. ಅಂದರೆ ಶ್ರೀಮಂತರದ್ದೆಲ್ಲ ತಗೊಂಬಂದು ಬಡವರಿಗೆ ಹಂಚೋದು ಅಷ್ಟೇ, ಅವ ಏನು ತಗೊಂಡು ಹೋಗೋದಿಲ್ಲ. ಅವ ಏನು ಮಾಡ್ದ, ಆ ಗುಡ್ಡಕ್ಕೆ ಹೋದ. ಗುಡ್ಡಕ್ಕೆ ಹೋಗುವಾಗ ಆನೆ ಅಡ್ಡ ಬಂತಂತೆ. ಆನೆ ಅಡ್ಡ ಬಂದರೆ ಆನೆ ಗುಡ್ಡೆ ಅಂತ ಹೆಸರಿಟ್ಟವ ಅದಕ್ಕೆ, ಅವನೇ ಹೆಸರಿಟ್ಟದ್ದು ಆನೆಗುಡ್ಡೆ. ಆನೆಗುಡ್ಡದಲ್ಲಿ ಗಣಪತಿ ವಿಗ್ರಹ ತೋರ್ತಂತೆ ಹೀಗಿದ್ದು. ಆ ಗಣಪತಿ ವಿಗ್ರಹ ಮಾತ್ರ ತಗೊಂಡು ಮತ್ತೇನು ತಗೊಂಡು ಹೋಗಬೇಡ ಅಂತ ಅಲ್ಲಿ ಇದ್ದವರೆಲ್ಲ ಹೇಳಿದ್ರಂತೆ. ಹ್ಞೂ ಆಯ್ತಂತ ಪೆಟ್ಟಿಗೆ ತಗೊಂಡು ಹೋದ. ಪೆಟ್ಟಿಗೆ ಒಳಗೆ ಗಣಪತಿ ಇತ್ತಂತ ಅವನಿಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರು ಹೇಳಿದಕ್ಕೆ ಗೊತ್ತಾಗಿಲ್ಲ ಅವ್ರಿಗೆ. ಅಂತ ಆ ಪೆಟ್ಟಿಗೆನ ತಂದು ಇಲ್ಲಿ ಇಳಿಸ್ನಂತೆ ಇಳಿಸ್ನಂತೆ ಅದು ಭಾರ ಆಯಿತು. ಅದಕ್ಕೆ ಬಾರಾಳಿ ಮಹಾಗಣಪತಿ ಅಂತ ಹೆಸರಿಟ್ಟ ಅವನೇ. ಅದರಲ್ಲಿ ಗೆಜ್ಜೆ ತಾಳ ಎಲ್ಲ ಇತ್ತಂತೆ, ಗೆಜ್ಜೆ ಮತ್ತು ತಾಳ. ಗೆಜ್ಜೆ ತಾಳ ಕಟ್ಕೊಂಡ ಇಲ್ಲಿ ಕಟ್ಕೊಂಡು ಅವನಿಗೆ ಆಕರ್ಷಣೆ ಆಯ್ತು. ಇಲ್ಲಿಂದ ಕೊಂಡಿದ್ದ ಮನ್ ಮಂದಾರ್ತಿ ಕ್ಷೇತ್ರಕ್ಕೆ ಹೋದ. ಮಂದಾರ್ತಿಯಲ್ಲಿ ಹೇಳಿದ್ರಂತೆ, ಅಂದರೆ ಮೂಲ ಸ್ಥಾನ ಗಣಪತಿ, ಬಾರಾಳಿ ಗಣಪತಿ ಆನೆಗುಡ್ಡೆ ಬಂದಿದ್ದು, ನೀನು ತಂದಿದ್ದಲ್ಲ, ಅದಕ್ಕೆ ಬಾರಾಳಿ ಗಣಪತಿ ಅಂತ ಹೆಸರಿಟ್ಟು. ನಂತರ ಇಲ್ಲಿ ಯಕ್ಷಗಾನ ಪ್ರಾರಂಭವಾಗುವಾಗ ಪ್ರಥಮ ದೇವರ ಸೇವೆ ಆಟ ಇಲ್ಲಿ ಗೆಜ್ಜೆ ಪೂಜೆ ಮಾಡಬೇಕಂತ ಗಣಹೋಮ ಎಲ್ಲ ಮಾಡಿ ಮಂದಾರ್ತಿ ಮುಕ್ತೇಶ್ವರ ಮ್ಯಾನೇಜರ್ ಎಲ್ಲ ಬಂದು ಪ್ರತಿ ವರ್ಷ ಗಣಹೋಮ ಮಾಡಿ ಗೆಜ್ಜೆ ಪೂಜೆ ಮಾಡಿ ನಂತರ ಯಕ್ಷಗಾನ ಪ್ರಾರಂಭ ಮಾಡಿ ಅಂತ ಹೇಳಿದ್ನಂತೆ. ಆದ್ದರಿಂದ ಇಲ್ಲಿ ಪ್ರಾರಂಭ ಆಯಿತು ಯಕ್ಷಗಾನ. ಮತ್ತು ಏನು ಕಾರ್ಯಕ್ರಮ ಇದ್ದರೆ ಇಲ್ಲಿ ಗಣಹೋಮ ಮಾಡ್ಕೊಂಡು ಹೋಗ್ಬೇಕು ಅವ್ರು, ಮ್ಯಾನೇಜರ್ ಮುಕ್ತೇಶ್ವರೆಲ್ಲ ಬಂದ ಹಾಗೆ. ಹ್ಞೂ ಅದಕ್ಕೆ ಮೂಲಸ್ಥಾನ ಅಂತ ಹೇಳ್ತಾರೆ, ತಾಯಿ ಮಗ ಇದ್ದಾಗ.
ಉಡುಪಿ ಜಿಲ್ಲೆ ಹಾಗೆ ಬ್ರಹ್ಮಾವರ ತಾಲೂಕು. ಬ್ರಹ್ಮಾವರದಿಂದ ಒಂದು ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿಮೂರು ಕಿಲೋ ಕಿಲೋಮೀಟರ್ ಬಂದರೆ ಮಂದರ್ತಿ, ಶ್ರೀ ಕ್ಷೇತ್ರ ಮಂದರ್ತಿ ಒಂದು ಸನ್ನಿಧಾನ ಸಿಗುತ್ತೆ. ತಾಯಿ ದುರ್ಗಾ ಪರಮೇಶ್ವರಿ ನೆಲೆಸಿರುವಂತಹ ಪುಣ್ಯ ಸ್ಥಳ ಶ್ರೀ ಮಂದರ್ತಿ ದುರ್ಗಾ ಪರಮೇಶ್ವರಿಯ ಈ ಕ್ಷೇತ್ರ. ದಿನಕ್ಕೆ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಬೇಡಿಕೊಂಡಿದ್ದೆಲ್ಲವೂ ಕೂಡ ನೆರವೇರುತ್ತೆ. ದಿನದಿಂದ ದಿನಕ್ಕೆ ಭಕ್ತಾಭಿಮಾನಿಗಳು ಇಲ್ಲಿ ಜಾಸ್ತಿ ಆಗ್ತಾ ಇದೆ. ವರ್ಷ ವರ್ಷಂ ಪ್ರತಿ ಹಬ್ಬಗಳಾಗುತ್ತೆ. ಮೂರು ದಿನಗಳ ಹಬ್ಬ, ರಥ ಇರ್ಬೋದು, ದೀಪ ಇರ್ಬೋದು, ಗೆಂಡ ಸೇವೆ ಇರ್ಬೋದು. ಸಾವಿರಾರು ಭಕ್ತರು ಕೂಡ ಅಂದರೆ ತೀರ್ಥಹಳ್ಳಿ, ಶಿವಮೊಗ್ಗ ಭಾಗ, ಚಿಕ್ಕಮಗಳೂರು, ಮಂಗಳೂರು, ಕುಂದಾಪುರ, ಹೀಗೆ ಸುತ್ತಲೂ ಅನೇಕ ಪ್ರದೇಶದಿಂದ ಅದೆಷ್ಟೋ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಕೇವಲ ಪೂಜೆ ಪುನಸ್ಕಾರ ಮಾತ್ರವಲ್ಲದೆ ಪ್ರತಿನಿತ್ಯ ಬೆಳಕಿನ ಸೇವೆ ಆಗುತ್ತೆ. ಆರಂಭದಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರ ಸುಮಾರಿಗೆ ಆರಂಭವಾದಂತಹ ಒಂದು ಯಕ್ಷಗಾನ ಅಂದರೆ ಬೆಳಕಿನ ಸೇವೆ ಈಗ ಐದು ಮೇಳಗಳ ಜೊತೆಗೆ ಎರಡು ಸಾವಿರದ ನಲವತ್ತು ನಲವತ್ತೈದು ಇಸುವಿಯವರೆಗೂ ಬುಕ್ಕಿಂಗ್ ಆಗಿದೆ. ಅಂದರೆ ತಾಯಿ ದುರ್ಗಾ ಪರಮೇಶ್ವರಿಯ ಶಕ್ತಿ ಎಷ್ಟಿದೆ ಅನ್ನೋದು ನಿಮಗೆಲ್ಲರಿಗೂ ತಿಳಿಯುತ್ತೆ. ದೇವಸ್ಥಾನದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ದೇವಸ್ಥಾನದ ಒಳಗಡೆ ಎಷ್ಟು ಪರಿವಾರ ದೇವರುಗಳಿದೆ, ಇಲ್ಲಿನ ಪೂಜೆ ಪುನಸ್ಕಾರಗಳು ಹೇಗಾಗುತ್ತೆ, ದಿನನಿತ್ಯದ ಪುರ ಪೂಜೆ ಪುನಸ್ಕಾರಗಳು, ವಿಶೇಷ ಪೂಜೆ, ರಂಗಪೂಜೆ, ಪ್ರತಿಯೊಂದು ವಿಚಾರವನ್ನು ನಮಗಾದ ಮಟ್ಟಿಗೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನೀವು ನನ್ನ ಜೊತೆ ದೇವಸ್ಥಾನದ ಒಳಗಡೆ ಬನ್ನಿ. So welcome to Darpana and Durga ಪರಮೇಶ್ವರಿಯ ಸನ್ನಿಧಾನದ ಮೂಲ ಸ್ಥಳಕ್ಕೆ ನಾವು ಹೋಗೋಣ.
ಇಲ್ಲಿ ಸ್ಥಳ ಪುರಾಣ ಅಂತೇಳಿ ಹೇಳಿದರೆ ಇಂಥದ್ದೇ ಅಂತೇಳಿ ಇಲ್ಲ. ಈಗ ಯಕ್ಷಗಾನದ ಇದರಲ್ಲಿ ಸ್ಥಳ ಪುರಾಣದ ಪ್ರಕಾರ ಹಿಂದೆ ಪಾತಾಳದ ರಾಜನಾದ ಶಂಖಚೂಡ ಅಂತೇಳಿ ಒಬ್ಬ ರಾಜ ಇದ್ದ. ಅವನಿಗೆ ದೀರ್ಘಕಾಲ ಮಕ್ಕಳು ಇರಲಿಲ್ಲ, ಸಂತತಿ ಇರಲಿಲ್ಲ. ಅವ ಈಶ್ವರನ ಬಗ್ಗಾಗಿ ತಪಸ್ಸು ಮಾಡಿ ಅವನಿಗೆ ಈಶ್ವರನ ವರದಿಂದಾಗಿ ಐದು ಜನ ಹೆಣ್ಣು ಮಕ್ಕಳು ಹುಟ್ಟಿದರು. ಆ ಹೆಣ್ಣು ಮಕ್ಕಳಿಗೆ ದೇವರತಿ, ನಾಗರತಿ, ಚಾರುರತಿ, ಮಂದರತಿ, ನೀಲರತಿ ಅಂತೇಳಿ ಹೆಸರಿಟ್ಟು ಅವ್ರನ್ನ ಕಾಪಾಡ್ತಾ ಇದ್ದ. ಒಂದಿನ ಅವ ಅಕಸ್ಮಾತ್ ಮರಣ ಹೊಂದಿದ. ಆ ನಂತರ ಆ ಮಕ್ಕಳು, ನಾವು ಈಶ್ವರನ ವರದಿಂದಾಗಿ ಹುಟ್ಟಿದ ಮಕ್ಕಳಾದ್ರಿಂದಾಗಿ ನಾವು ಈಶ್ವರನ ಮಗನನ್ನೇ ಮದುವೆ ಮಾಡ್ಕೊಳ್ಬೇಕಂತೇಳಿ ಹೇಳಿ ಅದು ಕೈಲಾಸಕ್ಕೆ ಹೋದರು. ಪ್ರಾಯ ಬಂದ ನಂತರ ಕೈಲಾಸಕ್ಕೆ ಹೋದರು. ಕೈಲಾಸದಲ್ಲಿ ಅವರಿಗೆ ಆ ನಂದಿ ಈಶ್ವರನ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಆಗ ಈ ಮಕ್ಕಳು ಕೂಡ ನಾವು ಖಂಡಿತ ಈಶ್ವರನ ಭೇಟಿ ಮಾಡಿಯೇ ಹೋಗಬೇಕು, ನಾವು ಈಶ್ವರನ ಮಗನ ವಿವಾಹದ ಬಗ್ಗಾಗಿ ನಾವು ಬಂದದಂತೆ ಪರಿಪರಿಯಾಗಿ ಕೇಳಿದರೂ ಕೂಡ ನಂದಿ ಕೊಡಲಿಲ್ಲ. ಆಗಲಿಗೆ ಆವಾಗ ಈ ಮಕ್ಕಳ ನಂದಿಗೆ ಶಾಪ ಕೊಡ್ತಾರೆ, ನೀನು ಭೂಲೋಕದಲ್ಲಿ ರಾಕ್ಷಸನಾಗಿ ಹುಟ್ಟು ಅಂತೇಳಿ ಶಾಪ ಕೊಡ್ತಾರೆ. ಇದು ನಂದಿ ಕೂಡ ಈ ಮಕ್ಕಳಿಗೆ ತಿರುಗಿ ಶಾಪ ಕೊಡ್ತಾರೆ, ನೀವು ಹಾಗೆ ಕೂಡ ಭೂಲೋಕದಲ್ಲಿ ಈ ಅನಾಥರಾಗಿ ಅಲೀತಾ ಇರಿ ಅಂತೇಳಿ ಶಾಪ ಕೊಡ್ತಾನೆ. ಇದು ಈಶ್ವರನಿಗೆ ಗೊತ್ತಾಗಿ ಈಶ್ವರ ಬಂದು ಮಕ್ಕಳ ಹತ್ರ, ಪಾರ್ವತಿ ಗೊತ್ತಾಗಿ ಪಾರ್ವತಿ ಬಂದು ಮಕ್ಕಳ ಹತ್ರ ಹೇಳ್ತಾನೆ, ಆದರೆ ನಾವು ಸುಬ್ರಹ್ಮಣ್ಯನೊಟ್ಟಿಗೆ ನಿನ್ನ ವಿವಾಹ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ನೀವು ಇದ್ದಲ್ಲಿ ನಾನು ಇರ್ತೇನೆ, ಸುಬ್ರಹ್ಮಣ್ಯನೂ ಇರ್ತಾನೆ. ಈ ರೀತಿ ಆ ಮಕ್ಕಳಿಗೆ ವರ ಕೊಡ್ತಾನೆ. ಆ ನಂತರ ಶಾಪ ಪ್ರಭಾವದಿಂದಾಗಿ ನಂದಿ ಮಹಿಷಾಸುರನಾಗಿ ದಿ ಭೂಲೋಕದ ಜನಿಸಿ ಪಾರ್ವತಿ ಹಿಂದೆಲ್ಲೇ ಹಿಂದಲೇ ಮರಣ ಹೊಂದ್ತಾನೆ. ಅದೇ ರೀತಿ ಈ ಮಕ್ಕಳು ಭೂಲೋಕದಲ್ಲಿ ತಿರುಗ್ತಾ ಇರುವಾಗ ಈ ಸಹ್ಯಾದ್ರಿ ಪರ್ವತದಲ್ಲಿ ಒಂದು ಸಲ ಒಂದು ಬರುವಾಗ ಒಂದು ಕಾಳ್ಗಿಚ್ಚು ಅಲ್ಲಿ ಶುರುವಾಯಿತು. ಆ ಕಾಳ್ಗಿಚ್ಚಿನ ಮಧ್ಯೆ ಸಿಕ್ಕಿ ಬಿದ್ದರು. ಅಲ್ಲಿ ದೇವವ್ರತ ಅಂತ ಒಬ್ಬ ರಾಜ, ಆ ರಾ ಇದು ಈ ಕಾಳ್ಗಿಚ್ಚಿನ ಸಿಕ್ಕಿದಂಥ ಈ ಹಾವುಗಳನ್ನು ನೋಡಿ ಅವ ಆ ಮಕ್ಕಳನ್ನು ರಕ್ಷಿಸಿ ಅವನ ಬಟ್ಟೆಯಲ್ಲಿ ಕಟ್ಟಿಕೊಂಡು ಮುಂದೆ ಬರ್ತಾ ಇದ್ದಂತೆ. ಬರ್ತಾ ಇರುವಾಗ ದಾರಿಯಲ್ಲಿ ಒಂದೊಂದೇ ಒಂದೊಂದು ಕಡೆ ಒಂದೊಂದು ಹುತ್ತದೊಳಗೆ ಒಂದೊಂದು ಹಾವಾಯಿತು. ಅದು ಐದು ಕ್ಷೇತ್ರ ಆಯಿತು. ಐದು ಕ್ಷೇತ್ರ, ದೇವರತಿ, ಇದು ನಾಗೇರ್ತಿ ಕಾನ, ಅರಸಮ್ಮ ಕಾನ, ಚೋರಾಡಿ, ಮಂದರ್ತಿ, ನೀಲಾವರ, ಹೀಗೆ ಆ ಸರ್ಪಗಳು ಹೋದಂಥ ಹುತ್ತಗಳಲ್ಲಿ ಈ ಐದು ಕ್ಷೇತ್ರ ಆಗಿ ಪ್ರಸಿದ್ಧಿ ಪಡೀತು ಅಂತೇಳಿ ಉಂಟು. ಇದರಲ್ಲಿ ಮಂದರತಿ ಅಂತೇಳಿ ನಿಧಾನವಾಗಿ ಹೋದ್ರಿಂದಾಗಿ ಆ ಹಾವು ಹುತ್ತಕ್ಕೆ ಇದಕ್ಕೆ ಮಂದರತಿ ಅಂತೇಳಿ ಹೆಸರಿಟ್ಟು ಆ ರಾಜ ಇದು ಮಾಡ್ದ. ಮುಂದೆ ಆ ರಾಜ ಈ ನಾಗಕನ್ಯಕೆಯನ್ನು ಕಾಪಾಡಿದ್ರಿಂದಾಗಿ ಮುಂದೆ ಶೀಘ್ರದಲ್ಲಿ ರಾಜ ಪುನಃ ಅವನಿಗೆ ರಾಜ ಪ್ರಾ ರಾಜ್ಯ ಪ್ರಾಪ್ತಿಯಾಗಿ ಅವ ಚಕ್ರವರ್ತಿ ಆದ ಈ ಸಹ್ಯಾದ್ರಿ ಈ ಪ್ರದೇಶಕ್ಕೆ ಅಂತೇಳಿದರೆ ನಮ್ಮ ಈ ಪರಶುರಾಮ ಕ್ಷೇತ್ರಕ್ಕೆ ಚಕ್ರವರ್ತಿಯಾಗಿ ರಾಜ್ಯವನ್ನು ಆಳ್ತಾ ಇದ್ದ ಅಂತೇಳಿ. ಒಂದಿನ ಅವನಿಗೆ ಈ ವಾರಾಹಿ ನದಿಯಲ್ಲಿ ಒಂದು ದೇವಿ ವಿಗ್ರಹ ಉಂಟು ಅಂತೇಳಿ ಸ್ವಪ್ನ ಸೂಚನೆ ಪ್ರಕಾರ ಅವ ಆ ದೇವಿ ವಿಗ್ರಹನೆಲ್ಲ ನದಿಯಿಂದ ಹುಡುಕಿ ಇಲ್ಲಿ ಮಂದರ್ತಿ ತಂದು ಪ್ರತಿಷ್ಠೆ ಮಾಡಿದ. ಇದೇ ಅದು ಪಾರ್ವತಿ ದೇವಿ ಇಲ್ಲಿ ಮಂದರ್ತಿಯಲ್ಲಿ ಇದ್ದಾಳೆ. ಆ ನಾಗರ ಕನ್ನಿಕೆ ಬಗ್ಗಾಗಿ ಸುಬ್ರಹ್ಮಣ್ಯನೂ ಕೂಡ ಇಲ್ಲಿ ಮಂದರ್ತಿಯಲ್ಲಿ ನೆಲೆ ಊರಿ ಇದು ಪ್ರಸಿದ್ಧವಾಗಿ ಮಂದರ್ತಿ ಕ್ಷೇತ್ರ ಅಂತೇಳಿ ಪ್ರಸಿದ್ಧವಾಗಿದೆ ಅಂತೇಳಿ ಇದು ಸ್ಥಳ ಪುರಾಣ.
ಅಮ್ಮ ದೇವಿ ಮಂದರತಿಯೇ ನಲಿದು ಒಲಿವ ತಾಯೇ, ಧರ್ಮ ಕಾಯುವ ಶಕ್ತಿ ಮಾತೆ, ನಾಗ ಜಾತೆ ಮುಕ್ತಿದಾತೆ. ಘನನ ಘನನ
ಇಲ್ಲಿ ತ್ರಿಕಾಲ ಪೂಜೆ ಆಗಮೋಕ್ತ ಸ್ಥಳ ಅಲ್ಲ, ಆದರೂ ತ್ರಿಕಾಲ ಪೂಜೆ. ಮತ್ತು ಇಲ್ಲಿ ಇದು ಇದು ಅಂತ ಹೇಳಿದರೆ ಜಾತ್ರೆ ಫೆಬ್ರವರಿ ಕುಂಭ ಸಂಕ್ರಮಣ ದಿನ. ಆನಂತರ ಅದರಿಂದ ಒಳ್ಳೆಯ ದಿನ ನೋಡಿ ಅಲ್ಲಿ ಮೇಲೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮಾರಿ ಪೂಜೆ ಇರ್ತದೆ. ಆ ದಿನ ರಥಕ್ಕೆ ಗೂಡಿ ಏರಿಸ್ತಾರೆ. ಆನಂತರ ರಥ ಕುಂಭ ಸಂಕ್ರಮಣ ದಿನ ಸಂಜೆ ಗೆಂಡ ಗೆಂಡೋತ್ಸವ, ರಾತ್ರಿ ಎರಡು ಗಂಟೆಗೆ ರಂಗಪೂಜೆ, ಆನಂತರ ನಾಲ್ಕು ಗಂಟೆಗೆ ಹಾಲಿಟ್ಟು ನಾಗ ದೇವಸ್ಥಾನದಲ್ಲಿ ಸಂದರ್ಶನ. ಆನಂತರ ರಂಗ ಇದು ಅಲ್ಲಿ ಇದು ಬಲಿಮೂರ್ತಿಯಲ್ಲಿ ವಾಲ್ಗ ಮಂಟಪದಲ್ಲಿ ಇರ್ತದೆ, ಅಲ್ಲಿ ಹಾಲಿಟ್ಟು ಸೇವೆ, ದಕ್ಕೆ ಬಲಿ ಇದೆಲ್ಲ ಇರ್ತದೆ.
ಹಾಯ್ ಬಂಧು ಬಳಗ ಕಟ್ಟಿಕೊಂಡು ಮಕ್ಕಳು ಮರಿಯ ಕರೆದುಕೊಂಡು ಮಂದರ್ತಿ ಜಾತ್ರೆಯ ನೋಡ ಬನ್ನಿ. ಅಕ್ಕಿ ಮುಡಿಯ ಹೊತ್ತುಕೊಂಡು ಬೊಂಡಕಾಯಿ ಹಿಡಿದುಕೊಂಡು ಮಂದರ್ತಿ ಗೆಂಡಕ್ಕೆಂದು ಬೇಗ ಬನ್ನಿ. ಬಾರಾಳಿ ಗಣಪನ ನೆನೆ.
ಪರಿವಾರ ಇಲ್ಲಿ ಪ್ರಧಾನ ಪರಿವಾರ ದೇವತೆ ಕಲ್ಕುಟ್ಟಿಗ, ಮತ್ತು ಗೆಂಡಕ್ಕೆ ಪ್ರಧಾನ ದೇವತೆ ಗೆಂಡದ ಹಾಯಿಗುಳಿ ಅಂಥೇಳಿ ಗೆಂಡಕ್ಕೆ ಪ್ರಧಾನ ದೇವತೆ. ಮತ್ತು ಅಮ್ಮನವರಿಗೆ ಸಂಬಂಧಪಟ್ಟಂಥ ಪ್ರಧಾನ ದೇವತೆ ವೀರಭದ್ರ, ಅದು ದೇವಸ್ಥಾನದ ಒಳಗೆ ಉಂಟು ಆ ವೀರಭದ್ರ. ಪ್ರತಿನಿತ್ಯ ವೀರಭದ್ರನಿಗೂ ಕೂಡ ವಿಶೇಷ ಪೂಜೆ ಇರ್ತದೆ, ಅಭಿಷೇಕ ಇರುವುದಿಲ್ಲ, ಪ್ರೋಕ್ಷಣೆ, ವಿಶೇಷ ಪೂಜೆ, ವೀರಭದ್ರನಿಗೆ ಪೂಜೆ. ಇಲ್ಲಿ ಪ್ರ ಮತ್ತೆ ಪ್ರತಿದಿನ ಕಲ್ಗುಟಕ ದೇವರಿಗೆ ಪೂಜೆ ಇರ್ತದೆ. ಆ ಕಲ್ಕುಟಕ ಶುಕ್ರವಾರ ಮತ್ತು ಮಂಗಳವಾರ ಕಲ್ಕುಟಕನ ಸಂದರ್ಶನ ಇರ್ತದೆ ಅಲ್ಲಿ. ಗೆಂಡದ ದಿನ ಮಾತ್ರ ಈ ಹಾಯಿಗುಳಿ, ನಂದಿಗೆ ನಂದಿ, ಹಾಯಿಗುಳಿ ಮತ್ತು ಹುಲಿ ಪುಲಿ ಚೌಂಡಿ, ಇದು ಮೂರು ದೇವತೆಗಳಿಗೆ ಇದು. ಮತ್ತು ಅಮ್ಮನವರಿಗೆ ಸಂಬಂಧಪಟ್ಟಂಥ ಮತ್ತೊಂದು ಇದು ನಾಗದೇವತೆ, ಇದಕ್ಕೆಲ್ಲ ನಿತ್ಯ ವಿಶೇಷ ಪೂಜೆ ಇರ್ತದೆ.
ಪ್ರತಿನಿತ್ಯ ಮಧ್ಯಾಹ್ನ ಅನ್ನ ಸಂತರ್ಪಣೆ ಉಂಟು. ಇಲ್ಲಿ ಸಾರ್ವಜನಿಕವಾಗಿ ಬಂದಂಥ ಎಲ್ಲ ಭಕ್ತರಿಗೂ ಜಾತಿ ಭೇದ ಇಲ್ಲ, ಎಲ್ಲರಿಗೂ ಕೂಡ ಭೋಜನ ಶಾಲೆಯಲ್ಲಿ ಅನ್ನ ಸಂತರ್ಪಣೆ. ಪ್ರತಿದಿನ ಒಂದು ಸಾವಿರ ಶಾಲೆ, ಕಾಲೇಜು ಮತ್ತು ಹೈಸ್ಕೂಲು ಮಕ್ಕಳಿಗೆ ಒಂದು ಸಾವಿರ ಮಕ್ಕಳಿಗೂ ಊಟ ಉಂಟು. ರಾತ್ರಿಗೂ ಕೂಡ ಇವಾಗ ಒಂದು ನಾಲ್ಕು ವರ್ಷದಿಂದ ರಾತ್ರಿಗೂ ಕೂಡ ಸಂತರ್ಪಣೆ ಉಂಟು. ಸಾಧಾರಣ ರಾತ್ರಿಗೂ ಕೂಡ ಒಂದು ಇನ್ನೂರು ಜನರವರೆಗೆ ಇರ್ತಾರೆ, ಅವರಿಗೂ ಕೂಡ ಎಲ್ಲರಿಗೂ ಉಂಟು. ಬೆಳಿಗ್ಗೆ ತೀರಾ ದೂರದಿಂದ ಬಂದವರಿಗೆ ಕಾಫಿ ತಿಂಡಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇತ್ತಲಾಗಿ. ಮಧ್ಯಾಹ್ನ ಸಾಧಾರಣ ಶುಕ್ರವಾರ ಒಂದು ಸಾಧಾರಣ ಮಧ್ಯಾಹ್ನ ಒಂದು ನಾಲ್ಕು ಸಾವಿರ ಐದು ಸಾವಿರ ಜನ, ರಾತ್ರಿಗೂ ಶುಕ್ರವಾರ ಒಂದು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಜನರಿಗೂ ಊಟಕ್ಕೆ ಸಂತರ್ಪಣೆಗೆ ವ್ಯವಸ್ಥೆ ಮಾಡಿದ್ದಾರೆ.
ವೀಕ್ಷಕರು, ನಮ್ಮ ಸನಾತನ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳಿದರೆ ಹಸಿದವರಿಗೆ ಅಥವಾ ದಣಿವು ನೀವಿಸುವುದು ಅಥವಾ ಒಂದು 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 ಹೊತ್ತಿನ ಅನ್ನ ಹಾಕುವುದು. ಇದು ನಮ್ಮ ಮಂದರ್ತಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದಿನನಿತ್ಯ ಆಗುವಂಥ ಒಂದು ಚಟುವಟಿಕೆ. ಇಲ್ಲಿ ಪ್ರತಿದಿನ ಮೂರಿಂದ ನಾಲ್ಕು ಸಾವಿರ ಜನರಿಗೆ ಊಟ ಇರುತ್ತೆ. ಹಬ್ಬದ ಸಮಯದಲ್ಲಿ ಒಂದು ಹೆಚ್ಚು ಕಡಿಮೆ ನಲವತ್ತು ಸಾವಿರದಿಂದ ಮೂವತ್ತು ಜನ ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಆಗುತ್ತೆ. ಇಲ್ಲಿನ ಪ್ರೌಢಶಾಲೆ, ಪ್ರಾಥಮಿಕ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣದ ಎಲ್ಲ ವಿದ್ಯಾರ್ಥಿಗಳ ಒಂದು ಹೊತ್ತಿನ ಊಟ ಈ ಮಂದರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಂದು ಊಟದ ಹಾಲ್ನಲ್ಲಿ ನಡೆಯುತ್ತೆ. ಊಟದ ಹಾಲ್ನ ದಿನಚರಿ ಹೇಗಿರುತ್ತೆ, ಇಲ್ಲಿ ಎಲ್ಲ ಪ್ರಸಾದಗಳಿರುತ್ತೆ, ಏನೆಲ್ಲ ವಿಶೇಷತೆಗಳಿರುತ್ತೆ, ದಿನಕ್ಕೆ ಎಷ್ಟು ಜನ ಊಟ ಮಾಡ್ತಾರೆ, ಇಲ್ಲಿನ ಒಂದು ಒಳಗಡೆ ಇರುವಂಥ ಒಂದು ಟೆಕ್ನಾಲಜಿಗಳು ಹೇಗಿರುತ್ತೆ, ಎಲ್ಲವನ್ನ ನಿಮಗೆ ತೋರಿಸುತ್ತಾ ಹೋಗ್ತೀವಿ. ಸೊ ನಾನು ಊಟದ ಹಾಲ್ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಒಂದಿಷ್ಟು ವಿಚಾರಗಳನ್ನ ಅವರಿಂದ ತಿಳ್ಕೊಳ್ಳೋಣ.
ನಮ್ಮ ಈ ಅನ್ನದಾಸೋಹ ಮಂದಾರ್ತಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಪೂಜ್ಯರಾದ ಪೇಜಾವರ ಸ್ವಾಮಿಯವರಿಂದ ಆರಂಭಗೊಂಡಿರ್ತದೆ. ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟ ಒಂದು ಪದವಿ ಪೂರ್ವ ಕಾಲೇಜು ಹಾಗೂ ಒಂದು ಪ್ರೌಢಶಾಲೆಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಧನಂಜಯ ಶೆಟ್ಟಿಯವರು ಏನು ಸರ್ಕಾರದ ಬಿಸಿಯೂಟ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಇಲ್ಲಿ ಅನ್ನಪ್ರಸಾದ ಮ ಶಾಲಾ ಮಕ್ಕಳಿಗೆ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿರ್ತಾರೆ. ಹಾಗೆ ಪ್ರತಿದಿನ ನಮ್ಮಲ್ಲಿ ಅನ್ನಪ್ರಸಾದಕ್ಕೆ ಪಲ್ಯ, ಸಾರು, ಸಾಂಬಾರು, ಪಾಯಸ, ಮಜ್ಜಿಗೆ ಇರ್ತದೆ. ಹಾಗೆ ಇನ್ನು ವಿಶೇಷ ದಿನಗಳಲ್ಲಿ ನವರಾತ್ರಿ ಹಾಗೂ ಜಾತ್ರೆ ಸಂದರ್ಭದಲ್ಲಿ ಸಿಹಿ ತಿಂಡಿ ವ್ಯವಸ್ಥೆ ಇರ್ತದೆ. ಮತ್ತು ಸುಮಾರು ನಾವು ಒಂದು ಹದಿನೆಂಟು ಸಿಬ್ಬಂದಿಯವರು ಈ ದಾಸೋಹದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೂ ಹೆಚ್ಚಾಗಿ ಸ್ವಯಂ ಸೇವಕರ ಒಂದು ಸಹಕಾರದಿಂದ ವಿಶೇಷ ದಿನಗಳಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ ನಡೀತಾ ಇದೆ. ನಾವು ಸೇವಾ ಪಟ್ಟಿಯಲ್ಲಿ ಒಂದು ದಿನದ ಅನ್ನ ಸಂತರ್ಪಣೆಗೆ ರೂಪಾಯಿ ಇಪ್ಪತ್ತೈದು ಸಾವಿರ ಅನ್ನು ನಿಗದಿ ಮಾಡಿರ್ತಾರೆ. ಈ ಭಕ್ತಾದಿಗಳು ತಮ್ಮ ಜನ್ಮ ದಿನಾಂಕ, ವಿವಾಹ ವಾರ್ಷಿಕೋತ್ಸವ, ಇನ್ನಿನ್ನು ವಿಶೇಷ ದಿನಗಳಲ್ಲಿ ತಮ್ಮ ದಿನಾಂಕವನ್ನು ನಿಗದಿಪಡಿಸಿಕೊಳ್ಬೋದು. ಇಲ್ಲಿ ಪ್ರತಿ ಮುನ್ನೂರ ಅರವತ್ತು ದಿವಸ ಅನ್ನಪ್ರಸಾದ ನಡೀತದೆ. ಇನ್ನೇನಾದರೂ ಸ ಗ್ರಹಣ ಗಿರಹಣ ಏನೋ ಇದ್ದರೆ ಆ ದಿವಸ ಇರುವುದಿಲ್ಲ. ಮತ್ತು ಪ್ರತಿ ದಿವಸ ಮಧ್ಯಾಹ್ನ ಹಾಗೂ ರಾತ್ರಿ ಎರಡು ಎರಡು ಹೊತ್ತು ಕೂಡ ಅನ್ನಪ್ರಸಾದ ಸೇವೆ ನಡೀತದೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾ.
ನಾನು ಚಾಮುಂಡೇಶ್ವರಿಗೆ ಪ್ರತಿಮೆ ಸಾಧಾರಣವಾಗಿ ಬೇರೆ ಇದೆಲ್ಲ ಇದೇ ರೀತಿ, ಆದರೆ ಅಲ್ಲಿ ಕೋರೆ ದಾಡಿ ಉಂಟು ಆ ಮೂರ್ತಿಗೆ. ಕಾರಣ ಒಂದೂವರೆ ಅಡಿ ಎತ್ತರದ ಮೂರ್ತಿ, ಬಳಗಾರರ ಪೂಜೆ. ಅಲ್ಲಿ ನಿತ್ಯ ಕೂಡ ಈ ರಕ್ತಾಹಾರದ ಪೂಜೆ ವಿಶೇಷಗಳಲ್ಲಿ ಅಲ್ಲಿ ರಕ್ತಾಹಾರ ಪೂಜೆ ಮಾಡ್ತಾರೆ. ಇಲ್ಲಿ ಜಾತ್ರೆಗೆ ಆರು ದಿನದಿಂದ ಮೂರು ದಿನದ ಒಳಗೆ ಅಲ್ಲಿ ಮಾರಿ ಪೂಜೆ ಅಂತೇಳಿ ವಿಶೇಷ ಪೂಜೆ ಮಾಡ್ತಾರೆ ಅಲ್ಲಿ. ಇದು ಚಾಮುಂಡೇಶ್ವರಿ, ಅಲ್ಲಿ ಬಳಗಾರರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಕ್ಷಗಾನ ಅಂತೇಳಿ ಹೇಳಿದರೆ ಭಾರಿ ಪ್ರಸಿದ್ಧವಾದ ಸೇವೆ ಇದು. ಅಮ್ಮನವರಿಗೆ ಭಾರಿ ಪ್ರಿಯವಾದ ಸೇವೆ ಹೌದು, ಪ್ರಸಿದ್ಧವಾದ ಸೇವೆ ಹೌದು. ಇಲ್ಲಿ ಶುರುವಾಗಿದ್ದು ಸಾಧಾರಣ ಯಾರಿಗೂ ಯಾವಾಗ ಅಂತೇಳಿ ಯಾರಿಗೂ ಸಾಮಾನ್ಯವಾಗಿ ಇಲ್ಲಿದ್ದವರು ಯಾರು ಸಾಧಾರಣ ಐನೂರು ವರ್ಷದ ಹಿಂದೆ ಈ ವಾದಿರಾಜರ ಕಾಲದಲ್ಲಿ ಇಲ್ಲಿ ಮಂದರ್ತಿ ಯಕ್ಷಗಾನ ಅಲ್ಲಿ ಆನೆಗುಡ್ಡೆ ದೇವಸ್ಥಾನದಲ್ಲಿ ಈ ಸೇವೆ ಮಾಡ್ತಾಯಿದ್ರು. ಅದು ವಾದಿರಾಜ ಸ್ವಾಮಿಗಳು ಆ ಇದು ನೋಡಿದ್ದಾರೆ ಅಲ್ಲಿ ಹೂವಿನಕೆರೆ ಮಠ, ಅಲ್ಲಿ ಆ ಮಠದಲ್ಲಿ ಸ್ವಾಮಿಗಳು ಇದು ನೋಡಿದ್ದಾರೆ ಅಂತೇಳಿ ಆ ಇದ್ರ ಉಡುಪಿ ಮಠದ್ದೊಂದು ಇದರಲ್ಲಿ ಬರ್ತದೆ. ಸಾಧಾರಣ ಐನೂರು ವರ್ಷದ ಹಿಂದೆ ಇಲ್ಲಿ ಸೇವೆ ನಡೀತಾ ಇತ್ತು.
ನಾನು ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಒಂದು ಮೇಳ ಇದ್ದದ್ದನ್ನು ಎರಡು ಮೇಳವನ್ನು ಮಾಡಿ, ಎರಡು ಸಾವಿರನೇ ಇಸ್ವಿಯಲ್ಲಿ ಮೂರನೇ ಮೇಳ ಮತ್ತು ನಾಲ್ಕನೇ ಮೇಳ ಮಾಡಿ, ಎರಡು ಸಾವಿರದ ಹತ್ತರಲ್ಲಿ ಐದು ಮೇಳಗಳನ್ನು ಮಾಡಿ, ಈಗ ನಮ್ಮ ಯಕ್ಷಗಾನ ಮೇಳ ಸೇವೆ ಆಟ ಎರಡು ಸಾವಿರದ ನಲವತ್ತ ಎರಡು ನಲವತ್ತ್ಮೂರನೇ ಇಸ್ವಿವರೆಗೆ ಬುಕ್ ಆಗಿದೆ. ಇದನ್ನು ಕಂಡು ಮತ್ತು ಅದಕ್ಕೆ ಆಟವನ್ನು ಹೆಚ್ಚಿಗೆ ಮಾಡುವ ಬಗ್ಗೆ ಮಳೆಗಾಲದಲ್ಲಿ ಎರಡು ಮೇಳವನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಎರಡು ಮೇಳವನ್ನು ಪ್ರಾರಂಭ ಮಾಡಿ.
ಇನ್ನಾದರೂ ಮರೆಯಕೂಡದು. ಜ್ಞಾನಿಗಳಾದಂತಹ ಸುದೇವ ಬ್ರಾಹ್ಮಣರನ್ನು ಮುಂದಾಗಿರಿಸಿಕೊಂಡು ಹೋಗು. ವಾರಾಹಿಯ ನದಿಯ ಮೂಲದಲ್ಲಿದ್ದಂತಹ ದೇವಿಯ ವಿಗ್ರಹವನ್ನು ತಂದು ಮಂದಾರ್ತಿಯಲ್ಲಿ ಪ್ರತಿಷ್ಠಾಪಿಸು, ದೇವ ಮಂದಿರವನ್ನು ನಿರ್ಮಿಸು. ನಿನಗೆ ಕಷ್ಟಕಾಲದಲ್ಲಿ ಸಹಾಯವನ್ನು ನೀಡುವುದಕ್ಕೆ ದರಗಿಳಿದು ಬಂದಂತಹ ನನ್ನ ಮಕ್ಕಳು ವೀರಭದ್ರ, ಕಲುಕೊಡಕ, ಹಾಯಿಗುಳಿ, ಬಬ್ಬರ್ಯ ಇವರೆಲ್ಲವರಿಗೂ ಗುಡಿಯನ್ನು ಕಟ್ಟಿಸಿಕೊಟ್ಟು ಜೊತೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ಅವರೆಲ್ಲವರನ್ನು ತೃಪ್ತಿಗೊಳಿಸು. ಭಕ್ತರ ಎಲ್ಲಾ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಸರ್ವಮಂಗಲಿಯಾಗಿ ಶಾಶ್ವತವಾಗಿ ಮಂದಾರ್ತಿಯಲ್ಲಿ ನೆಲೆಗೊಳ್ಳುತ್ತೇನೆ, ಮಂದಾರ್ತಿಯಲ್ಲಿ ನೆಲೆಗೊಳ್ಳುತ್ತೇನೆ.
ಜಯತು ಜಯ ಜಯ ಮಂದರ್ತಿ ಮಾತೆ, ಜಯತು ಜಯ ಜಯ ಜಗದಾದಿ ಮಾತೆ.